ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಸೊ ನಿಮ್ಮ ಒಂದು ಬೇಡಿಕೆ ಮೇರೆಗೆ ಒಂದು ನನ್ನ ಒಂದು ಪ್ರಯತ್ನ ಇದೆ. ಸೊ ಹೊಸ ಒಂದು ಮಾದರಿ ನೀಲನಕ್ಷೆಯನ್ನು ನೀವು ವಿಶ್ಲೇಷಣೆ ಮಾಡಿ ಅಂತ. ಸೊ ಸುಮಾರು ಜನರೆಲ್ಲ ನಿಮ್ಮ ಡಿಮ್ಯಾಂಡ್ ಇತ್ತು. ಆ ಡಿಮ್ಯಾಂಡ ಒಂದು ಡಿಮ್ಯಾಂಡ್ ಪ್ರಕಾರ ಸೊ ಇಲ್ಲಿ ಒಂದು ನನ್ನದೇ ಆದಂಥ ಒಂದು ಬ್ಲೂ ಪ್ರಿಂಟನ್ನು ನಾನು ರೆಡಿ ಮಾಡಿದ್ದೀನಿ. ಸೊ ಒಂದೇ ಬ್ಲೂ ಪ್ರಿಂಟ್ ಇದ್ದರೆ ಒಂದೇ ಬ್ಲೂ ಪ್ರಿಂಟ್ ಇದೆ, ಅದರಲ್ಲಿ ಸೊ ಮೂರ್ನಾಲ್ಕು ರೀತಿಯಾಗಿ ಸೊ ಯಾವ ಯಾವ ಚಾಪ್ಟರ್ಗೆ ಯಾವ ರೀತಿಯಾಗಿ ಪಾಸಿಬಿಲಿಟೀಸ್ಗಳದಾವ ಅವುಗಳನ್ನು ಒಂದು ಇದು ಇಟ್ಟುಕೊಂಡು, ಅಂದರೆ ಸೊ ಇಲ್ಲಿ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಬ್ಲೂ ಪ್ರಿಂಟ್ ಸೊ ಏನಾಗಿದೆ ಅಂದರೆ ಮಾದರಿ ಪ್ರಶ್ನೆ ಪತ್ರಿಕೆ ಮೂರು ಅಂತ ಬಿಡುಗಡೆ ಆಗಿರುವಂಥದ್ದು ನಿಮ್ಗೆ ಗೊತ್ತಿದೆ ಮೊದಲೇ. ಸೊ ಈ ಮೂರು ಮಾದರಿ ಪ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆ ಮಾಡ್ತಾ ಬಂದಾಗ ಸೊ ಇಲ್ಲಿ ಎಲ್ಲ ಚಾಪ್ಟರ್ಗಳಿಗೆ ಒಂದೇ ರೀತಿಯಾಗಿ ಅಲ್ಲಿ ಏನಾಗುವುದಿಲ್ಲ ಅಂತಂದರೆ ಸೊ ಲೈಕ್ ಸೊ ಮಾರ್ಕ್ಸ್ಗಳನ್ನು ಫಿಕ್ಸ್ ಆಗುವಂಥ ಸಾಧ್ಯತೆಗಳಾಗುವುದಿಲ್ಲ, ಸ್ವಲ್ಪ ಬದಲಾವಣೆಗಳಾಗುತ್ತೆ ಹೆಚ್ಚು ಕಡಿಮೆ ಅಂತ ಭಾಗವಾರು. ಸೊ ಅಂದರೆ ನಮ್ಮ ಭಾಗಗಳು ಎಷ್ಟಿದಾವ ಎಕನಾಮಿಕ್ಸ್ ಒಳಗೆ ಐದು ಪಾರ್ಟ್ಸ್ಗಳಿದಾವೆ, ಹೌದಾ? A B C D E ಅಂತ, ಸರಿನಾ? ಎನಲ್ಲಿ ಒನ್ ಮಾರ್ಕ್ಸ್ ಇರುತ್ತೆ, ಬಿನಲ್ಲಿ ಎರಡು ಮಾರ್ಕ್ಸ್ ಇರುತ್ತೆ, ಸಿ ಅಲ್ಲಿ ನಾಲ್ಕು ಮಾರ್ಕ್ಸು, ಮತ್ತು ಡಿ ಭಾಗದಾಗ ಆರು ಅಂಕ, ಆನಂತರ ಈ ಭಾಗದಾಗ ಪ್ರಾಕ್ಟಿಕಲ್ ಓರಿಯೆಂಟೆಡ್, ಸೊ ಅದು ಏನಾಗುತ್ತೆ ಐದು ಅಂಕ ಅಂತ, ಸರಿನಾ? ಈ ಐದು ಭಾಗಗಳ ಒಳಗೆ ಸೊ ಎಲ್ಲ ಅಧ್ಯಾಯದಿಂದ ಸೊ ಎಲ್ಲೇ ಯಾವುದೇ ರೀತಿಯಾದಂಥ ಪ್ರಶ್ನೆಗಳನ್ನು ಬರುವಂಥ ಸಾಧ್ಯತೆ ಈ ವರ್ಷ ಇರುವಂಥದ್ದು, ಹೌದಾ? ಸೊ ಲಾಸ್ಟ್ ವರ್ಷ ಮತ್ತು ಮೊದಲೆಲ್ಲ ನಾವು ನೋಡಿದಾಗ ಸೊ ಈ ಚಾಪ್ಟರ್ನಲ್ಲಿ ಇದೇ ಪ್ರಶ್ನೆ ಬರಬೇಕು, ಇದೇ ಒಂದು ಪ್ಯಾಟರ್ನಲ್ಲಿ ಪ್ರಶ್ನೆಗಳನ್ನು ಕೇಳ್ಬೋದು ಅನ್ನುವಂಥದ್ದು ಇತ್ತು, ಅಂದರೆ ಭಾಗದಲ್ಲಿ. ಸೊ ಈಗ ಫಾರ್ ಎಕ್ಸಾಂಪಲ್ ಚಾಪ್ಟರ್ ನಂಬರ್ ಎರಡು ಅಂತ ತಗೊಂಡಾಗ ಅಲ್ಲಿ ಏನಾಗ್ತಿತ್ತು, ಸಾಮಾನ್ಯವಾಗಿ ಇಪ್ಪತ್ತು ಮಾರ್ಕ್ಸ್ಗಳನ್ನು ಫಿಕ್ಸ್ ಆಗ್ತಿತ್ತು, ಐದು ಅಂಕದ ಒಂದು ಪ್ರಶ್ನೆ ಬರ್ತಿತ್ತು, ಮತ್ತು ಆರು ಅಂಕದ ಒಂದು, ನಾಲ್ಕು ಅಂಕದ ಒಂದು, ಅಂದರೆ ಹದಿನೈದು ಮಾರ್ಕ್ಸ್ ಆಯಿತು ಸ್ನೇಹಿತರೆ. ಅದಾದ ನಂತರ ನೆಕ್ಸ್ಟ್ ಏನು ಮಾಡ್ತಿದ್ದ ಅಂತಂದರೆ ಎರಡು ಅಂಕದ ಇವು ಎರಡು ಪ್ರಶ್ನೆಗಳ ಕೊಟ್ಟು ಒಂದು ಅಂಕದ ಒಂದು ಕೊಡ್ಬೋದಿತ್ತು, ಇಲ್ಲ ಅಂತಂದರೆ ಸೊ ಎರಡು ಅಂಕದ ಜಾಸ್ತಿ ಮಾಡಿ ಒಂದು ಅಂಕದನ್ನು ಸೇರಿಸ್ಬೋದಿತ್ತು. ಈ ಥರ ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಮಾಡುವಂಥ ಸಾಧ್ಯತೆಗಳು ಇತ್ತು, ಸರಿನಾ? ಸೊ ಅದ್ರ ಮೇಲೆ ನಾವು ಏನು ಮಾಡ್ತಿದ್ದೀವಿ ಅಂದರೆ ಭಾಗ ಬಿ ಸಿ ಡಿ ಮೇಲೆ ಮತ್ತು ಇ ಮೇಲೆ ನಾವು ಫಿಕ್ಸ್ ಕ್ವಶನ್ಗಳನ್ನು ಸ್ವಲ್ಪ ನಾವು ಜಜ್ಮೆಂಟ್ ಮಾಡ್ಬೋದಿತ್ತು, ಗೆಸ್ ಮಾಡ್ಬೋದಿತ್ತು. ಈ ವರ್ಷವೂ ಕೂಡ ಅದೇ ನೀವು ಕೇಳಿರುವಂಥದ್ದು, ಪ್ರತಿ ವರ್ಷ ಕೊಡ್ತೀರಿ ಸರ್, ಈ ವರ್ಷ ಯಾಕೆ ಕೊಡ್ತಾ ಇಲ್ಲ ಅಂತಂದರೆ ಸೊ ಆಲ್ರೆಡಿ ನಾನು ಏನು ಮಾಡಿದ್ದೀನಿ, ನನಗನ್ಸಿರೋದನ್ನ ಅಪ್ಲೋಡ್ ಮಾಡಿದ್ದೀನಿ, ನಿಮ್ಗೆ ಗೊತ್ತಿದೆ ಭಾಗವೈಸ್. ಸೊ ಫಸ್ಟು ಈ ಪಾರ್ಟನ್ನು ನಾನು ಬಿಡುಗಡೆ ಮಾಡಿದ್ದೀನಿ, ಪ್ರಾಕ್ಟಿಕಲ್ ಓರಿಯೆಂಟೆಡ ಸಂಪೂರ್ಣ ವೀಡಿಯೋಗಳದಾವೆ ಅದರೊಳಗಡೆ. ಸೊ ಅಂದರೆ ಟೋಟಲ್ ಸೆವೆನ್ ಟು ಏಯ್ಟ್ ಪ್ರಶ್ನೆಗಳಿದಾವೆ, ಅವೇ ಬರಬೇಕು. ಸೊ ಅದ್ರೊಳಗೆ ನಿಮ್ಗೆ ಹತ್ತು ಮಾರ್ಕ್ಸ್ ಫಿಕ್ಸ್ ಆಗುತ್ತೆ. ಆಲ್ರೆಡಿ ಅದನ್ನು ಕೂಡ ಸಾಕಷ್ಟು ಪಾಪ್ಯುಲರೈಸ್ಡ್ ಆಗಿದೆ ವಿಡಿಯೋ, ಸಿಕ್ಸ್ ಪಾಯಿಂಟ್ ಕೆ ಅಂತ ಓಡಿದೆ, ಹೌದಾ? ಸೊ ಅದು ಅಷ್ಟೊಂದು ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಅರ್ಥ. ಆನಂತರ ಫೋರ್ ಮಾರ್ಕ್ಸಿಂದ ಮಾಡಿದ್ದೀನಿ, ಸಪ್ರೇಟ್ ಅದಾವ. ಸೊ ಮತ್ತು ಸಿಕ್ಸ್ ಮಾರ್ಕ್ಸಿಂದ ಮಾಡಿದ್ದೀನಿ ಸ್ನೇಹಿತರೆ.
ಆಮೇಲೆ ಟೂ ಮಾರ್ಕ್ಸಿಂದು ಸಪ್ರೇಟ್ ಬಿ ಪಾರ್ಟ್ ಇದ್ದಾವೆ, ಒನ್ ವರ್ಡ್ನು ಕೂಡ ಸಪ್ರೇಟ್ ಮಾಡಿದ್ದೀನಿ, ಎಲ್ಲಾನು ಕೂಡ ಆಲ್ಮೋಸ್ಟ್ ಆಲ್ ಇದು ಮಾಡಿದ್ದೀನಿ. ಮತ್ತು ಅದಾದ ನಂತರ ರಿವೈಸ್ ಕ್ವಶನ್ ಏನು ಬ್ಯಾಂಕ್ ಬಂದಿದೆಯಲ್ಲ, ಅದಕ್ಕೂ ಕೂಡ ನಾನು sixty to seventy percentage cover ಮಾಡಿದ್ದೀನಿ. ಪೂರ್ತಿ ಹಂಡ್ರೆಡ್ ಪರ್ಸೆಂಟೇಜ್ ಕವರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಸಮಯ ಅವಕಾಶ ಕಡಿಮೆ ಇತ್ತಲ್ಲ, ಹಾಗಾಗಿ ಎಲ್ಲ ಪ್ರಶ್ನೆಗಳನ್ನು ನನ್ನ ಕಡೆಯಿಂದ ಕವರ್ ಮಾಡೋಕ್ಕಾಗಿಲ್ಲ. ಆಲ್ಮೋಸ್ಟ್ ಆಲ್ ನನ್ನ ಕಡೆಯಿಂದ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ಸೊ ನೈಂಟಿ ಪರ್ಸೆಂಟೇಜ್ ಸೊ ನಾನು ನಿಮ್ಗೆ ಏನು ಮಾಡಿದ್ದೀನಿ ಅಂದರೆ ಅಪ್ಡೇಟ್ ಕೊಟ್ಟಿದ್ದೀನಿ, ಹೌದಾ? ಇನ್ನು ten ten to twenty percentage ಮಾಡಬೇಕಾಗಿತ್ತು, ಬಟ್ ಸಮಯ ಅವಕಾಶ ಕಡಿಮೆ ಇರೋದ್ರಿಂದಾಗಿ, ವರ್ಕ್ ಒತ್ತಡ ಹೆಚ್ಚಿಗಾಗಿರೋದ್ರಿಂದಾಗಿ ಸೊ ಅದನ್ನು ಕೂಡ ನಾನು ಮಾಡೋಕ್ಕಾಗಿರಲಿಲ್ಲ. ಸೊ ಬಟ್ ಆದರೂ ಕೂಡ ಇದ್ರೊಳಗಿಂದ ನೀವು ಚೆನ್ನಾಗಿ ನೀವು ಥರೋಲಿ ರೆಡಿ ಆದರೆ ನಿಮ್ಗೆ ಕಂಪ್ಲೀಟಾಗಿ ನಿಮ್ಗೆ ಏನು ಸಿಗುತ್ತೆ ಸ್ನೇಹಿತರೆ, ಸೊ ಮಾರ್ಕ್ಸ್ಗಳು ಬರುತ್ತೆ, ಹೌದಾ? ಸೊ ನಿನ್ನೆ ಪತ್ರಿಕೆ ನೋಡಿದ್ರಲ್ಲ ಕನ್ನಡ, ಸೊ ಎಷ್ಟು ಈಸಿ ಇತ್ತು ಅಂತ, ಹೌದಾ? ಸೊ ನಮ್ಮ ಒಂದು ಸೊ ಕನ್ನಡ ಮೇಡಮ್ ಅವರು ಅದನ್ನು ಅನಲೈಸ್ ಮಾಡಿರುವಂಥದ್ದು. ಸೊ ನಿನ್ನೆ ನಾನು ಅದನ್ನು ಬಿಡುಗಡೆ ಮಾಡಿಸಿದ್ದೆ. ಸೊ ತುಂಬ ಚೆನ್ನಾಗಿದೆ. ಸೊ ಅದೇ ಹೋಪ್ನಲ್ಲಿ ನಮ್ಮ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಹಾಗೆ ಇರಬೇಕು ಅನ್ನುವಂಥ ಒಂದು ಆಸೆ ಇದೆ ನನಗೆ ಎಕನಾಮಿಕ್ಸು. ಬಟ್ ಆ ಥರ ಅಷ್ಟು ಈಸಿ ಹೇಳುವಂಥ ಸಾಧ್ಯತೆಗಳು ತುಂಬಾ ಕಡಿಮೆ ಇದೆ. ಯಾಕಂದರೆ ಕಠಿಣ ಒಂದು ಈ ಸಲ ಏನು ಹೇಳಿದ್ದಾರೆ ಅಂದರೆ ಮೂವತ್ತರಿಂದ ನಲವತ್ತು ಪರ್ಸ್ ಪ್ರತಿಶತದಷ್ಟು ಸೊ ಭಾಗದಲ್ಲಿ ಅಂದರೆ ಬೇರೆ ಬೇರೆ ಎಂಗಲ್ಲಿಂದ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಸ್ವಲ್ಪ ಕಠಿಣತೆ ಮಾಡುವಂಥ ಸಾಧ್ಯತೆಗಳು ಇದೆ ಅಂತ ಇಲಾಖೆ ಆಲ್ರೆಡಿ ನಮಗೆ ಸ್ಪಷ್ಟಪಡಿಸಿದೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ತೆಗೆದುಕೊಂಡಾಗ ಸ್ವಲ್ಪ ನಾವು ಕೂಡ ಕಾಯ್ತಾ ಇದ್ದೀವಿ ಯಾವ ಥರ ಪ್ರಶ್ನೆಗಳು ಕೇಳ್ಬೋದು ಅಂತ. ನನಗೆ ಕಾನ್ಫಿಡೆಂಟ್ ಇದೆ ಸ್ನೇಹಿತರೆ, ಈ ಪಾರ್ಟ್ ಡಿ ಮತ್ತು ಸಿ ಮತ್ತು ಬಿ ಯಾವುದು ಕೊಟ್ಟರು ಮಕ್ಕಳು ಬರೀತಾರೆ, ಹೌದಾ? ಅದು ನನ್ನ ಕಾಲೇಜು ವಿದ್ಯಾರ್ಥಿಗಳಾಗಿರ್ಬೋದು, ಕರ್ನಾಟಕದಾದ್ಯಂತ ಇರುವಂಥ ಮಕ್ಕಳು. ನನಗೆ ವರಿ ಇರುವಂಥದ್ದು ಎ ಭಾಗದಲ್ಲಿ. ಎ ಭಾಗದಾಗ ಪರ್ಟಿಕ್ಯುಲರ್ ತೊಗೊಂಡಾಗ ಒನ್ ವರ್ಡ್ ಮತ್ತು so choose the correct answers ಮತ್ತು fill in the blanks, match the ಫಾಲೋವಿಂಗಲ್ಲಿ ಅಲ್ಲೇ ಆನ್ಸರ್ ಇರುತ್ತೆ, ಒಂದು ಡಮ್ಮಿ ಇರುತ್ತೆ, ಅದು ಮ್ಯಾಚ್ ಮಾಡ್ಬೋದು. ಬಟ್ ಇಲ್ಲಿ choose the correct answer, fill in the blanks ಒಳಗೆ ಸ್ವಲ್ಪ ಏನು ಮಾಡ್ಬೋದು ಅಂದರೆ ನಮ್ಗೆ ರಿವೈಸ್ ಕ್ವಶನ್ ಬ್ಯಾಂಕನ್ನು ಓದಿಸಿದ್ದೀವಿ, ಅದನ್ನು ಮಾಡಿದ್ದಾರೆ ಮಕ್ಕಳು, ಅಪ್ಡೇಟ್ ಆಗಿದ್ದಾರೆ. ಮತ್ತು ಹಳೆಯ ಕ್ವಶನ್ಸು, ಹಳೇದ್ರಿಂದ ಎಷ್ಟು ಬರುತ್ತೆ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, sixty eight to sixty nine questions ಬರುತ್ತೆ ಮಾರ್ಕ್ಸ್, ಹೌದಾ? ಸೊ ಅರವತ್ತೆಂಟರಿಂದ ಅರವತ್ತೊಂಬತ್ತು ಬರಲೇಬೇಕು ಅಂತಿದೆ. ಉಳಿದಿದ್ದು ಏನಾಗಿದೆ ಅಂದರೆ ಸೊ ಇವ Revised question bank ಏನು ನಾವು ಹೊಸದಿದೆ ಅದರಿಂದನೂ ಬರುತ್ತೆ. ಹಾಗಾಗಿ ನಾವು ಎರಡೂ ಕೂಡ ಏನು ಮಾಡಬೇಕಾಗತ್ತೆ ಅಂದರೆ ಕಂಪೇರ್ ಮಾಡಿ ನಾವು ಸ್ಟಡಿ ಮಾಡಬೇಕಾಗತ್ತೆ, ಹೌದಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ಏನಾಗ್ತಾ ಇದೆ, ಸ್ವಲ್ಪ ನಮ್ಗೆ ಸ್ಟಡಿ ಮಾಡೋಕ್ಕೆ ಸಮಯಾವಕಾಶ ಕಡಿಮೆ ಇರೋದ್ರಿಂದಾಗಿ ಸ್ವಲ್ಪ ಡಿಫಿಕಲ್ಟೀಸ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ, ಒನ್ ಪಾಯಿಂಟ್. ಆನಂತರ ಇನ್ನೊಂದು ಸ್ನೇಹಿತರೆ, ಸೊ ಒನ್ ವರ್ಡ್ ಒಳಗೆ ಮತ್ತು choose the correct answer, fill in the blanks ಒಳಗೆ. ಸೊ ಫಾರ್ ಎಕ್ಸಾಂಪಲ್ ಇವಾಗ ನಮ್ಮದು N C R T book ಏನಿದೆಯಲ್ಲ, ಸೊ ಈಗ ಇದು ಹಳೇದು ಇದೆ, ಹೊಸದನ್ನ ಇನ್ನೂ ತೊಗೊಂಡಿಲ್ಲ, ತೊಗೋಬೇಕು ಮತ್ತೆ ಈ ವರ್ಷ. ಸೊ ಈ ಎನ್ ಸಿ ಆರ್ ಟಿ ಬುಕ್ನಿಂದ ಸೊ ಒಂದಿಷ್ಟು ಪ್ರಶ್ನೆಗಳನ್ನು ಬರುವಂಥ ಸಾಧ್ಯತೆಗಳಿದೆ ಸ್ನೇಹಿತರೆ. ಇದು ಮೈಕ್ರೋ ಎಕನಾಮಿಕ್ಸ್ ಇದೆ, ಹೌದಾ? ಇಂಗ್ಲೀಷ್ ಮೀಡಿಯಮ್ ನೀವು ಕೂಡ ಸೊ ಓದ್ಕೊಂಡ್ರೆ ತುಂಬ ಹೆಲ್ಪ್ ಆಗಿರುತ್ತೆ. ನಮ್ಮ ಮಕ್ಕಳಿಗೆ ಓದಿಸಿದ್ದಿನ. ಇದು ಮ್ಯಾಕ್ರೋ ಎಕನಾಮಿಕ್ಸ್, ಸರಿನಾ? ಸೊ ಎರಡೇ ಇದಾವೆ, ಅಂದರೆ ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸಮಗ್ರ ಅರ್ಥಶಾಸ್ತ್ರ ಅಂತ ಕನ್ನಡದಲ್ಲೂ ಇದೆ ಸ್ನೇಹಿತರೆ, ಹೌದಾ? ಸೊ ಇದು ಕನ್ನಡದಲ್ಲಿ ಹಳೆ ವರ್ಷನ್ ಇದೆ, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು. ಸೊ ಹೊಸದು ಬೇಕು ಇವಾಗ. ಇದು ಸಮಗ್ರ ಅರ್ಥಶಾಸ್ತ್ರ, ಇದು ಅದಕ್ಕಿಂತಲೂ ಹಳೇದಿದೆ. ಸೊ ಹಾಗಾಗಿ ಇಲ್ಲಿ ನಾ ಯಾಕೆ ಅದನ್ನು ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಸೊ ಈ ಒಂದು ಬುಕ್ಕಿನಿಂದನೂ ಕೂಡ ಒಂದಿಷ್ಟು ನಮ್ಗೆ ಪ್ರಶ್ನೆಗಳು ಬರುವಂಥ ಸಾಧ್ಯತೆಗಳಿದೆ ಈ ವರ್ಷ, ಹೌದಾ? ಸೊ ಏನು ರಿವೈಸ್ ಕ್ವಶನ್ ಬ್ಯಾಂಕನ್ನೇ ನಾವು ಇಟ್ಟುಕೊಂಡು ಮಕ್ಕಳಿಗೆ ಪಾಠ ಮಾಡ್ತಿದ್ವಿ, ಹೌದಾ? ಸೊ ಅದ್ರ ಮುಖಾಂತರನೇ ಕ್ವಶನ್ಸ್ಗಳು ಬರ್ತಿತ್ತು, ಹಾಗಾಗಿ ಆರಾಮಾಗಿ ಔಟ್ ಆಫ್ ಔಟ್ ಆಗ್ತಿತ್ತು, ಸರಿನಾ? ಈ ವರ್ಷ ಆಗ ಇಲ್ಲ. ಸೊ ಅದಕ್ಕೋಸ್ಕರ ಮಕ್ಕಳ ಮೇಲೆ ಒಂದಿಷ್ಟು ಹೋಪ್ ಇದೆ. ಸೊ ಅವರು ಕೂಡ ನೀವು ನಾವು ಹೇಳಿದ್ದೇನು ಮಾಡಿದಿರಿ, ಸೊ ಅದನ್ನು ಅಪ್ಡೇಟ್ ಆಗಿದ್ದರೆ ಅದ್ರ ಜೊತೆಗೆ ಕೂಡ ಸ್ವಲ್ಪ ಸಮಯ ಅವಕಾಶ ಸಿಕ್ಕಾಗೆಲ್ಲ ನಾನು ಹೇಳಿದ್ದೆ N C R T ಓದಿ ಓದಿ ಅಂತ ಹೇಳಿದೆ, ಸರಿನಾ? ಹಾಗಾಗಿ ನನಗಲ್ಲಿ ನಾಲ್ಕರಿಂದ ಐದು ಪ್ರಶ್ನೆಗಳು ಆ ಥರ ಬರುವಂಥ ಸಾಧ್ಯತೆಗಳು ನನ್ನ ನಿರೀಕ್ಷೆ ಇದೆ, ಹೌದಾ? ಸೊ ಹಾಗಾಗಿ ನಾಲ್ಕರಿಂದ ಐದು ಪ್ರಶ್ನೆಗಳು ಬಂದರೆ ಅಲ್ಲಿ ನಮ್ಗೆ ಏಯ್ಟಿ ಔಟ್ ಆಫ್ ಏಯ್ಟಿ ಆಗುವುದಿಲ್ಲ, ಹೌದಾ? ಅದರೊಳಗೆ ನಾಲ್ಕೈದು ಪ್ರಶ್ನೆಗಳು ಹಾಗೆ ಬಂತು ಅಂತಂದರೆ ಅದರಲ್ಲಿ ಒಂದು ಎರಡು ಸರಿ ಆಗ್ಬೋದು, ಉಳಿದಿದ್ದು ಮೂರು ಪ್ರಶ್ನೆಗಳು ತಪ್ಪಾಗುವಂಥ ಸಾಧ್ಯತೆಗಳು ಇರುತ್ತೆ. ತಪ್ಪು ಆಯಿತು ಅಂತಂದರೆ ಅಲ್ಲಿ ಏನಾಗ್ಬೋದು, ಸೊ ನಿಮ್ಗೆ ಸೆವೆಂಟಿ ಸೆವೆನ್ ಆಗ್ಬೋದು ಅಥವಾ ಸೆವೆಂಟಿ ಏಯ್ಟ್ ಮಾರ್ಕ್ಸು ಬರ್ಬೋದು, ಹೌದಾ? ಅದಕ್ಕೋಸ್ಕರ ಈ ವರ್ಷ ಏಯ್ಟಿ ತೆಗೆಯೋದು ಕಠಿಣ ಅಂತ ನನ್ನ ಒಂದು ಭಾವನೆ. ಬಟ್ ನೀವು ವರಿ ಮಾಡ್ಕೋಬೇಡಿ, ಸರ್ ಹಿಂಗೆ ಹೇಳ್ತಾ ಇದ್ದಾರಂತ ನೀವು ನೆಗೆಟಿವ್ ತೊಗೋಬೇಡಿ. ಬಟ್ ಯಾವುದೇ ರೀತಿಯಂಥ ಪಾಸಿಟಿವ್ ಆಗಿ ಇರೋಣ. ಆದರೂ ಕೂಡ ಸೊ ನಾನು ಯಾಕೆ ಅಂತಂದರೆ ನಿಮ್ಮ ಮೊದಲೇ ಸೊ ಪ್ರಶ್ನೆ ಪತ್ರಿಕೆ ಬಂದಾಗ ಸ್ವಲ್ಪ ನಿಮಗೆ ಮೆಂಟಲಿ ನೀವು ಡಿಸ್ಟರ್ಬ್ ಆಗಬಾರ್ದು, ಅದಕ್ಕೋಸ್ಕರ ಹಾಂ ಅದಕ್ಕೆ ನಾನು ಕ್ಲಿಯರ್ ಮಾಡೋಕ್ಕೆ ನಿಮ್ಗೆ ಈ ಒಂದು ವಿಡಿಯೋನ ಕೊಡ್ತಾ ಇದ್ದೀನಿ. ಸೊ ನನ್ನ ಒಂದು ಇದ್ರ ಪ್ರಕಾರ ಅಂದರೆ ಸರ್ವಿಸ್ ಆಗಿರ್ಬೋದು, ನನ್ನ ಒಂದು ಇದ್ರ ಮೇಲೆ ಸೊ ನಾವೊಂದು ಏನು ಮಾಡಿದ್ದೀನಿ, ಹೊಸದಾದಂಥ ಒಂದು ಮಾದರಿ ನೀಲನಕ್ಷೆಯನ್ನು ಇದು ಮಾಡಿದ್ದೀನಿ. ಆಲ್ರೆಡಿ ನಿಮಗೆ ಟೈಮ್ ಮ್ಯಾನೇಜ್ಮೆಂಟ್ ಹೇಳಿದ್ದೀನಿ ನಾನು. ಸೊ ಮೊದಲಿನ ವಿಡಿಯೋದಲ್ಲಿ ನಾನು ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳೋದಿಲ್ಲ, ಯಾಕಂದರೆ ಟೈಮ್ ಆಗುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ನಾನು ಇದು ಹಾಂ ಸೊ ಇವಾಗ ನಮಗೆ ಪ್ರಶ್ನೆ ಇದು ಇರುವಂಥದ್ದು ಚ ವಿದ್ಯಾರ್ಥಿಗಳೇ, ನಮ್ಮ ಟೋಟಲ್ ಅಧ್ಯಾಯಗಳು ಎಷ್ಟಿದಾವ? ಲೆವೆನ್ ಇದಾವೆ, ಹನ್ನೊಂದು. ಅದರಲ್ಲಿ ಒನ್ನೂರ ಇಪ್ಪತ್ತೊಂದು ಅವರ್ಸ್ ಇದೆ, ಸರಿನಾ? ಹಾಂ, ಒನ್ನೂರ ಇಪ್ಪತ್ತು ಅವರ್ಸ್ ಇದೆ, ಅದರಲ್ಲಿ ಒನ್ನೂರ ಇಪ್ಪತ್ತೊಂದು ಮಾರ್ಕ್ಸ್ಗಳಿದೆ, ಹೌದಾ? ಟೋಟಲ್ ಒನ್ನೂರ ಇಪ್ಪತ್ತೊಂದು ಮಾರ್ಕ್ಸ್ಗಳಿರುತ್ತೆ. ಅದರಲ್ಲಿ ನೀವು ಕೂಡ ಎಷ್ಟು ತೊಗೋಬೇಕು ಅಂದರೆ ಎಂಬತ್ತು ಅಂಕಗಳು ತೊಗೋಬೇಕು, ಸರಿನಾ? ಹಾಗಾಗಿ ಸೊ ಅಂದರೆ ನಿಮ್ಗೆ ಇಪ್ಪತ್ತೊಂದು ಆ ಕಡೆ ಇಪ್ಪತ್ತು ಅಂದರೆ ನಲವತ್ತೊಂದು ಮಾರ್ಕ್ಸ್ಗಳು ಅಧಿಕವಾಗಿರ್ತಾವೆ, ಹೆಚ್ಚುವರಿಯಾಗಿರುತ್ತೆ, ಸರಿನಾ? ಸೊ ಅಂದರೆ B part, C part, D part, E part ಇಲ್ಲೆಲ್ಲನೂ ಕೂಡ ಏನು ಮಾಡಿರ್ತಾನೆ ಸ್ನೇಹಿತರೆ, ಸೊ ನಿಮ್ಗೆ ಹೆಚ್ಚುವರಿಗೆ ಆಪ್ಷನ್ಸ್ ಆಗಿ ಇರುತ್ತಾವೆ, ಸರಿನಾ? ಹಾಗಾಗಿ ಸೊ ಅದು ನಿಮ್ಗೆ ಗೊತ್ತಿದೆ. ಈಗ ಚಾಪ್ಟರ್ ವೈಸ್ ಯಾವ ರೀತಿಯಾಗಿ ಅದಕ್ಕೆ ಅವ ಏನು ಮಾಡ್ತಾನೆ ಕಂಟೆಂಟನ್ನಾಗೆ ಸೊ ಮಾರ್ಕ್ಸನ್ನು ಅಲೌಟ್ ಮಾಡ್ತಾನೆ ಅನ್ನೋದು ನೋಡೋದಾದರೆ, ಮೈಕ್ರೋ ಒಳಗೆ ಸೂಕ್ಷ್ಮ ಅರ್ಥಶಾಸ್ತ್ರ ಪೀಠಿಕೆ, ಸೊ ಅಲ್ಲಿ ನನ್ನ ಪ್ರಕಾರ ಆರು ಅಂಕ ಕೊಡಬೇಕಂತಿದೆ. ಅದಕ್ಕೆ ಅವ ಅವಧಿನೂ ಕೂಡ ಐದರಿಂದ ಆರು ಫಿಕ್ಸ್ ಆಗಿದೆ, ಅದಕ್ಕೆ ಆರು ಮಾರ್ಕ್ಸ್ ಅಂತೂ ಕೊಡಲೇಬೇಕು ಅವನು. ಅದಕ್ಕೆ ನನ್ನ ಪ್ರಕಾರ ನಾಲ್ಕು ಅಂಕದ ಒಂದು ಪ್ರಶ್ನೆ ಹಾಕ್ತಾನೆ, ಆಮೇಲೆ ಒಂದು ಅಂಕದ ಒಂದು ಪ್ರಶ್ನೆ ಹಾಕಿ ಅದು ಏನು ಮಾಡ್ತಾನೆ, ಸಾರಿ ಒಂದು ಅಂಕದ ಎರಡು ಪ್ರಶ್ನೆಗಳನ್ನು ಹಾಕಿ ಅಲ್ಲಿ ಆರು ಅಂಕನ ಕವರ್ ಮಾಡ್ಕೊಳ್ತಾನೆ, ಸರಿನಾ? ಇದು ಇದಾದ ನಂತರ ಅನುಭೋಗಿ ವರ್ತನೆ ಸಿದ್ಧಾಂತ ನೋಡಿ ಸ್ನೇಹಿತರೆ, ಇಲ್ಲಿ ನನ್ನ ಪ್ರಕಾರ ಹಾಂ ಇದು ಕಲರ್ ನಿಮ್ಗೆ ಸ್ವಲ್ಪ ಇದು ಅನಿಸ್ತಾ ಇದೆ, ಬೇರೆ ತಗೊಳ್ಳ, ಹಾಂ ಇನ್ನೊಂದು ತೊಗೊಂಡಿರ್ತೀನಿ. ಇಲ್ಲಿ ನೋಡಿ, ಅಧ್ಯಾಯ ಸಂಖ್ಯೆ ಎರಡು ಇಲ್ಲಿ ನೋಡಿ ಸ್ನೇಹಿತರೆ, ಇದು ಅಧ್ಯಾಯ ಸಂಖ್ಯೆ ಎರಡು ಅನುಭೋಗಿ ವರ್ತನೆ ಸಿದ್ಧಾಂತದಲ್ಲಿ ನಾವು ತಗೊಂಡಾಗ ಇಲ್ಲಿ ನಾನೇನು ಮಾಡಿದ್ದೀನಿ ಅಂದರೆ ಮೂರು ರೀತಿಯಾದಂಥ ಒಂದು ಪಾಸಿಬಿಲಿಟೀಸ್ಗಳನ್ನು ತೋರಿಸ್ತಾ ಇದ್ದೀನಿ ನಿಮ್ಗೆ. ಅದನ್ನು ಅರ್ಥ ಮಾಡ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಮೊದಲಿಂದ ನೋಡಿ ಇಪ್ಪತ್ತು ಮಾರ್ಕ್ಸ್ ಅಂತ ಅಲೋಟ್ ಆಗಿರುವಂಥದ್ದು ಎಲ್ಲಿ ಅಂತಂದರೆ, ಸೊ ಇವಾಗ ಒಂದು ಕಡೆ ನೋಡಿ ಏನು ಮಾಡಿದಾನಂದರೆ, ಈಗ ಮೇಲ್ಗಡೆ ಹೇಳಿದಾಗ ಒನ್ ಮಾರ್ಕ್ಸು, ಎರಡು ಮಾರ್ಕ್ಸು, ನಾಲ್ಕು ಮಾರ್ಕ್ಸು ಮತ್ತು ಆರು ಮಾರ್ಕ್ಸು, ಐದು ಮಾರ್ಕ್ಸ್, ಸರಿನಾ? ಇದು ಸೊ ಅದು very short questions, S Q questions, ಹೌದಾ? So L E questions, E Q questions ಮತ್ತು ಪಿ ಕ್ಯೂ ಕ್ವಶನ್ಸ್ ಅಂತ ಇರುತ್ತೆ. ಅವುಗಳಿಗೆ ಸೊ ವೇಟ್ ಆಲ್ರೆಡಿ ಫಿಕ್ಸ್ ಆಗಿರುತ್ತೆ ಆ ಥರ. ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಸೊ ಇಲ್ಲಿ ನಾನು ತೊಗೊಂಡಿರೋದು ಮೊದಲೇದು ಪ್ರಿಡಿಕ್ಷನ್ ಪ್ರಕಾರ ಮೊದಲೇ ಒಂದು ಬ್ಲೂ ಪ್ರಿಂಟನ್ನು ಸೆಟ್ ಆಯಿತು ಅಂದರೆ, ಒಂದು ಕ್ವಶನ್ ಪೇಪರ್ ತಯಾರಾಯಿತು ಅಂದರೆ ಮೊದಲೇ ಪಾಸಿಬಿಲಿಟಿ ಸೊ ಒಂದು ಅಂಕದ ನಾಲ್ಕು ಪ್ರಶ್ನೆಗಳಾಗಿರುತ್ತೆ, ಎರಡು ಅಂಕದ ಒಂದಿರುತ್ತೆ, ನಾಲ್ಕು ಅಂಕದ ಎರಡು ನಾಲ್ಕು ಅಂಕದ ಎರಡು ಆಗಿರುತ್ತೆ, ಆರು ಅಂಕದ ಒಂದು. ಅಂದರೆ ಆರು ಮತ್ತು ನಾಲ್ಕು ನಾಲ್ಕು ಹದಿನಾಲ್ಕು ಆಯಿತು. ಸೊ ಹದಿನಾಲ್ಕು ಒಂದು ಎರಡು ಏನಾಯಿತು ಅಂದರೆ ಹದಿನಾರು ಆಯಿತು. ಹದಿನಾರು ಒಂದು ನಾಲ್ಕು ಇಪ್ಪತ್ತಾಯಿತು. ಇದು ಒಂದು ಇದು ಒಂದು ಪಾಸಿಬಿಲಿಟಿ. ಎರಡನೇ ಪಾಸಿಬಿಲಿಟಿ ನೋಡಿ ಸ್ನೇಹಿತರೆ, ಪಿ ಕ್ಯೂ ಕ್ವಶನ್ಗೆ ಒಂದು ಕೊಟ್ಟಿದ್ದೀನಿ, ಒಂದು ಹಾಕ್ಬೋದು. ಸೊ ಮತ್ತು ಆ ಎಸ್ ಕ್ಯೂ ಕ್ವಶನ್ ಅಂದರೆ ಯಾವುದು ಎಲ್ ಇ ಕ್ವಶನ್ಸ್ ಆರು ಅಂಕದ ಒಂದು, ನಾಲ್ಕು ಅಂಕದ ಒಂದು, ಇಲ್ಲಿ ಹದಿನೈದು ಮಾರ್ಕ್ಸ್ ಆಯಿತು. ಎರಡು ಅಂಕದ ಎರಡು ಪ್ರಶ್ನೆಗಳನ್ನು ಹಾಕಿದ್ದೀನಿ, ಸೊ ಹದಿನೆಂಟಾಯಿತು, ಹೌದಾ? ಹ್ಞೂ ಹದಿನೈದು ಹದಿನೈದು ಹತ್ತೊಂಬತ್ತಾಯಿತು. ಆಮೇಲೆ ಒಂದು ಅಂಕದ ಒಂದು, ಇದು ಒಂದು. ಸೊ ಟೋಟಲ್ ಟ್ವೆಂಟಿ ಮಾರ್ಕ್ಸ್ ಆಯಿತು. ಅದೇ ರೀತಿ ಸೊ ಮೂರನೇ ಒಂದು ಅಟೆಂಪ್ಟು ಅಥವಾ ಮೂರನೇ ಒಂದು ಲೈಕ್ ನಿರೀಕ್ಷೆ ಏನಿದೆ ಅಂದರೆ, ಸೊ ಇಪ್ಪತ್ತು ಮಾರ್ಕ್ಸ್ನಲ್ಲಿ ಹೇಗೆ ಅದು ನಾನು ತೊಗೊಂಡಿದ್ದೀನಿ ಇಲ್ಲಿ ಆರು ಅಂಕದ ಒಂದು, ಐದು ಅಂಕದ ಒಂದು, ನಾಲ್ಕು ಅಂಕದ ಒಂದು, ಎರಡು ಅಂಕದ ಒಂದು, ಸರಿನಾ? ಅದಾದ ನಂತರ ಉಳಿದು ಮೂರು ಪ್ರಶ್ನೆಗಳು ಒಂದು ಅಂಕದ ಇಲ್ಲಿ ತೊಗೋಬೋದು ಅಂತ ಈ ಥರನೂ ಪಾಸಿಬಿಲಿಟಿ ಇದೆ ನೋಡಿ. ಒಂದೇ ಅಧ್ಯಾಯಕ್ಕೆ ಇಪ್ಪತ್ತು ಮಾರ್ಕ್ಸ್ ಅಂತೂ ಕೊಡಲೇಬೇಕು. ಆ ಇಪ್ಪತ್ತು ಮಾರ್ಕ್ಸ್ ಒಳಗೆ ಈ ಥರ ಪಾಸಿಬಿಲಿಟಿ ಮಾಡ್ತಾರೆ, ನೆನ್ಪಿಟ್ಕೊಳ್ಳಿ, ಸರಿನಾ? ಓಕೆ. ಸೊ ಇದೇ ಥರ ನಾವು ನೀವು ಅನ್ಬೋದು ಮತ್ತೆ ಹೇಗೆ ಸರ್ ಏನು ಮಾಡಬೇಕು ಈ ಚಾಪ್ಟರ್ಸ್ ನೀವೇನು ಮಾಡಬೇಕು, ಯಾವುದೇ ಪ್ರಶ್ನೆಗಳನ್ನು ಬಿಡಬಾರ್ದು ಸ್ನೇಹಿತರೆ. ಸೊ ಯಾವುದು ಇಂಪಾರ್ಟೆಂಟ್ ಇಲ್ಲ ಅಂತೀವಲ್ರಿ, ಅದನ್ನೇ ಪ್ರಶ್ನೆಗಳಿಗೆ ಬರುವಂಥ ಸಾಧ್ಯತೆಗಳಿರುತ್ತೆ. ಸೊ ಮೊದಲು ಇದು ಭಾಳ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದೀವಿ ನಾವು, ಹೌದಾ? ಸೊ ಅದಷ್ಟೇ ನಾವು ಓದಿಸ್ತಿದ್ದೀವಿ. ಇವಾಗ ಹಂಗಿಲ್ಲ. ಸೊ ಇಂಪಾರ್ಟೆಂಟ್ ಇರಲಾರ್ದು ಪ್ರಶ್ನೆಗಳನ್ನು ಕೇಳ್ತಾನೆ, ಅದಕ್ಕೆ ಕೇಳ್ತಾ ಇದ್ದೀನಿ. ಸೊ ನೀವು ಅಂಥ ಪ್ರಶ್ನೆಗಳನ್ನು ನೋಡ್ಕೋಬೇಕು, ಸರಿನಾ? ಓಕೆ. ನೆಕ್ಸ್ಟ್ ಉತ್ಪಾದನಾ ಮತ್ತು ವೆಚ್ಚ ಮೂರನೇ ಅಧ್ಯಾಯ. ಇದರಲ್ಲಿ ನಾನು ಎರಡು ಪಾಸಿಬಿಲಿಟಿ ಕೊಟ್ಟಿದ್ದೀನಿ. ಒಂದನೇದು ಪ್ರಿಡಿಕ್ಷನ್ಸು, ಸೊ ಟೋಟಲ್ ಹತ್ತು ಮಾರ್ಕ್ಸ್ಗಳಾಗಬೇಕು ಅಂದರೆ ಇಲ್ಲಿ ಏನು ಮಾಡಿದ್ದೀನಿ ಅಂದರೆ ಆರು ಅಂಕದ ಒಂದು ಕೊಟ್ಟಿದ್ದೀನಿ, ಎರಡು ಅಂಕದ ಒಂದು ಕೊಟ್ಟಿದ್ದೀನಿ, ಸೊ ಒಂದು ಅಂಕದ ಎರಡು ಕೊಟ್ಟಿದ್ದೀನಿ. ಅಂದರೆ ಆರು ಪ್ಲಸ್ ಎರಡು ಎಂಟಾಗುತ್ತೆ. ಸೊ ಎಂಟು ಪ್ಲಸ್ ಒಂದು ಮಾರ್ಕ್ಸಿಂದ ಎರಡು ಆದರೆ ಹತ್ತಾಗುತ್ತೆ. ಇದು ಒಂದು. ಎರಡನೇ ನೋಡಿ ಸ್ನೇಹಿತರೆ, ಪ್ರಾಕ್ಟಿಕಲ್ ಓರಿಯೆಂಟೆಡ್ ಒಂದು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಸೊ ನಾಲ್ಕು ಅಂಕದ ಒಂದು, ಹೌದಾ? ಆಮೇಲೆ ಐದು ಮಾರ್ಕ್ಸು ಮತ್ತು ನಾಲ್ಕು ಮಾರ್ಕ್ಸು ಟೋಟಲ್ ಒಂಬತ್ತಾಯಿತು. ಆಮೇಲೆ ಒಂದು ಮಾರ್ಕ್ಸಿನ ಒಂದು, ಟೋಟಲ್ ಹತ್ತಾಯ್ತಲ್ಲ. ಈ ಥರ ಪಾಸಿಬಿಲಿಟಿ ಹ್ಞೂ ಈ ಥರ ಸೊ ಬರುವಂಥ ಸಾಧ್ಯತೆಗಳು ಇದೆ. ಆಮೇಲೆ ಅಧ್ಯಾಯ ಸಂಖ್ಯೆ ನಾಲ್ಕು, ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕದ ಸಿದ್ಧಾಂತ ಅಂತ. ಇಲ್ಲಿ ಹನ್ನೊಂದು ಮಾರ್ಕ್ಸ್ ಅಲೌಟ್ ಆಗುತ್ತೆ. ಅದರಲ್ಲಿ ಒಂದನೇ ಪಾಸಿಬಿಲಿಟಿ ತೊಗೊಂಡಿದ್ದೀನಿ, ಒಂದು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕೊಟ್ಟಿದ್ದೀನಿ, T R M R A R ಅಂತದಲ್ಲ, chapter number three the missing the product, ಅಲ್ಲಿ X one X two banana ಮ್ಯಾಂಗೋದು ಅದ್ರ ಮೇಲೆ ಕೊಡ್ಬೋದಿತ್ತು ಈ ಥರ. ಈಗ ಐದು ಅಂಕದ ಒಂದು ತೊಗೊಂಡಿದ್ದೀನಿ, ಎರಡು ಅಂಕದ ಎರಡು ತೊಗೊಂಡಿದ್ದೀನಿ, ಒಂದು ಅಂಕದ ಎರಡು ತೊಗೊಂಡಿದ್ದೀನಿ, ಹೌದಾ? ಐದು ಪ್ಲಸ್ ನಾಲ್ಕು ಒಂಬತ್ತಾಗುತ್ತೆ, ಒಂಬತ್ತು ಪ್ಲಸ್ ಎರಡು ಹನ್ನೊಂದಾಗುತ್ತೆ. ಇದು ಒಂದು. ಆನಂತರ ಎರಡನೇ ಪಾಸಿಬಿಲಿಟಿ ತೊಗೊಂಡಿದ್ದೀನಿ. ಸೊ ಆರು ಅಂಕದ ಒಂದು, ನಾಲ್ಕು ಅಂಕದ ಒಂದು, ಟೋಟಲ್ ಹತ್ತಾಯಿತು. ಹತ್ತು ಸೊ ಪ್ಲಸ್ ಒನ್ ಮಾರ್ಕ್ಸಿಂದ ಒಂದು, ಟೋಟಲ್ ಹನ್ನೊಂದು ಮಾರ್ಕ್ಸ್ ಆಯ್ತು ನೋಡಿ. ಆನಂತರ ಸೊ ಮೂರನೇ ಪಾಸಿಬಿಲಿಟಿ ತೊಗೊಂಡಿದ್ದೀನಿ ಸ್ನೇಹಿತರೆ, ಒಂದು ಅಂಕದ ಮೂರು ತೊಗೊಂಡಿದ್ದೀನಿ, ಎರಡು ಅಂಕದ ಎರಡು ತೊಗೊಂಡಿದ್ದೀನಿ, ಮೂರು ಪ್ಲಸ್ ನಾಲ್ಕು ಏಳಾಗುತ್ತೆ. ಸೊ ಏಳು ಪ್ಲಸ್ ಆರು ಅಂಕ, ಹೌದಾ? ಆರು ಅಂದರೆ ಹನ್ನೆರಡು ಆಗುತ್ತಲ್ಲ, ನಾಲ್ಕು ಅಂಕ ಸಾರಿ, ಹೌದಾ? ಹಾಂ, ನಾ ನೋಡಿ, ನಾಲ್ಕು ನಾಲ್ಕು ಒಂದು ಏಳು, ಏಳು ಒಂದು ಆರು ಒಂದು ಆರು ಹನ್ನೆರಡು, ಹನ್ನೆರಡು ಹದಿಮೂರು ಹೆಚ್ಚಿಗೆ ಆಗುತ್ತೆ. ಸೊ ಇಲ್ಲಿ ನಾಲ್ಕು ಅಂಕದ ಅಂದ್ಕೊಳ್ಳೋಣ, ಹಾಗಾಗಿ ಅದು ಕರೆಕ್ಟ್ ಆಗುತ್ತೆ. ಈ ರೀತಿಯಾದಂಥ ಪಾಸಿಬಿಲಿಟಿ ಇರುತ್ತೆ ಅಂತ, ಸರಿನಾ? ನೆಕ್ಸ್ಟ್ ಮಾರುಕಟ್ಟೆ ಅಧ್ಯಾಯದಾಗ ಮೂರು ಈ ರೀತಿಯಾಗಿ ತೊಗೊಂಡಿದ್ದೀನಿ. ಅಂದರೆ ಒಂದನೇದು ಹತ್ತು ಅಂಕ ಆಗಬೇಕು ಅಂದರೆ ಆರು ಅಂಕದ ಒಂದು, ಫೋರ್ ಅಂಕದ ಒಂದು, ಎರಡು ಅಂಕದ ಕೊಡೋದೇ ಹೋಗ್ಬೋದು, ಬೇರೆ ಕಡೆ ಕೇಳ್ಬೋದು. ಸೊ ನಾಲ್ಕು ಅಂಕದ ಒಂದು ಅಂಕದ್ದು ಬೇರೆ ಕಡೆ ಕೇಳ್ಬೋದು, ಹಾಂ, ಅಥವಾ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಬಿಡ್ಬೋದು ಆ ಥರ. ಸೊ ಇಲ್ಲಿ ಎರಡನೇ ಪಾಸಿಬಿಲಿಟಿ ಒಳಗೆ ಪ್ರಾಕ್ಟಿಕಲ್ ಓರಿಯೆಂಟೆಡ್, ನೆಕ್ಸ್ಟ್ ಫೋರ್ ಮಾರ್ಕ್ಸಿಂದ ಒಂದು, ಆಮೇಲೆ ಒಂದು ಅಂಕದ ಒಂದು, ಈ ಥರ. ಆನಂತರ ಮೂರನೇ ಪಾಸಿಬಿಲಿಟಿ, ಸೊ ಎರಡು ಅಂಕದ ಎರಡು, ಒಂದು ಅಂಕದ ಎರಡು ಅಂಕದ ಎರಡು, ಒಂದು ಅಂಕದ ಎರಡು, ಆಮೇಲೆ ನಾಲ್ಕು ಅಂಕದ ಒಂದು, ಸೊ ಅದು ಹತ್ತು, ಈ ಥರ ನೋಡಿ ಸ್ನೇಹಿತರೆ. ಆಮೇಲೆ ಅಧ್ಯಾಯ ಸಂಖ್ಯೆ ಆರು, ಸಮಗ್ರ ಅರ್ಥ ಅರ್ಥಶಾಸ್ತ್ರ ಪಿ ಪರಿಚಯ ಅಂತ. ಸೊ ಟೋಟಲ್ ಐದು ಮಾರ್ಕ್ಸ್ ಅಲೌಟ್ ಆಗಿದೆ, ಐದು ಅವರ್ಸ್ ಇದೆ. ಅದರೊಳಗೆ ಮೂರು ಅಂಕದ ಅಂದರೆ ಒಂದು ಅಂಕದ ಮೂರು ಮತ್ತು ಎರಡು ಅಂಕದ ಎರಡು, ಸೊ ಟೋಟಲ್ ಐದು. ಇಲ್ಲ ಅಂದರೆ ಇನ್ನೊಂದು ಪಾಸಿಬಿಲಿಟಿ ಇದೆ, ನಾಲ್ಕು ಅಂಕದ ಒಂದು, ಆಮೇಲೆ ಒಂದು ಅಂಕದ ಒಂದು, ಈ ರೀತಿ. ಸೊ ಟೋಟಲ್ ಐದು ಮಾರ್ಕ್ಸ್ ಬರ್ಬೋದು. ನೆಕ್ಸ್ಟ್ ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ, ಸೆಕೆಂಡ್ ಹೈಯೆಸ್ಟ್ ಚಾಪ್ಟರ್ ಇದು, ಹೌದಾ? ಹೈಯೆಸ್ಟ್ ಇರುವಂಥ ವೇಟ್. ಸೊ ಇದು ಯಾಕೆ ಮೈಕ್ರೋ ಒಳಗೆ ಎರಡನೇ ಚಾಪ್ಟರ್ ಇದ್ದರೆ ಇದು ಮ್ಯಾಕ್ರೋ ಒಳಗೆ ಎರಡನೇ ಚಾಪ್ಟರ್, ಇದು ತುಂಬ ಇಂಪಾರ್ಟೆಂಟ್, ಸರಿ ನೆನ್ಪಿಟ್ಕೊಳ್ಳಿ. ಇಲ್ಲಿ ನೋಡಿ, ಸೊ ಹದಿನೇಳು ಮಾರ್ಕ್ಸ್ಗಳು ಮಿನಿಮಮ್ ಕೊಡಬೇಕು, ಯಾಕಂದರೆ ಸೆವೆಂಟೀನ್ ಅವರ್ಸೇ ಅದಕ್ಕೆ ಫಿಕ್ಸ್ ಆಗಿದೆ, ಅದಕ್ಕೋಸ್ಕರ ಸೆವೆಂಟೀನ್. ಒಂದು ಸಲ ನಾನು ಏನು ಮಾಡಿದ್ದೀನಿ, ಏಯ್ಟೀನ್ ತೊಗೊಂಡಿದ್ದೀನಿ. ಯಾಕಂದರೆ ಸೊ ನೂರ ಇಪ್ಪತ್ತೊಂದು ಆಗಬೇಕಲ್ಲ ಸ್ನೇಹಿತರೆ, ನಾವು ಟೋಟಲ್ ಮಾಡಿದ್ರೆ ನೂರ ಇಪ್ಪತ್ತಾಗುತ್ತೆ, ಅದಕ್ಕೆ ಒಂದು ಮಾರ್ಕ್ಸ್ ಅವ ಎಲ್ಲೂ ಹಾಕ್ಬೋದು. ಸೊ ಚಾಪ್ಟರ್ ನಂಬರ್ ಸೆವೆನ್ ಕೊಡ್ಬೋದು, ಚಾಪ್ಟರ್ ನಂಬರ್ ಟೂ ಕೊಡ್ಬೋದು, ಚಾಪ್ಟರ್ ನಂಬರ್ ಅಂದರೆ ಓಪನ್ ಎಕಾನಮಿ ಕೊಡ್ಬೋದು. ಅದಕ್ಕೋಸ್ಕರ ನಾನು ಅಲ್ಲಿ ಏನು ಮಾಡಿದ್ದೀನಿ, ಒಂದು ಕಡೆ ಏಯ್ಟೀನ್ ಮಾಡ್ಕೊಂಡಿದ್ದೀನಿ ಆ ಥರ, ಸರಿನಾ? ಸೊ ನೀವು ನೋಡ್ಕೋರಿ, ಅದು ಕರೆಕ್ಟ್ ಆಗುತ್ತೆ. ಸೊ ಹಣದ ಬ್ಯಾಂಕಿಂಗ್ ಮತ್ತು ಇದು ಇದೆಲ್ಲ, ಸೊ ಅಲ್ಲಿನೂ ಕೂಡ ಅದೇ ಥರದ ಮೂರು ಟೈಪ್ ಮಾಡ್ಕೊಂಡಿದ್ದೀನಿ. ಸೊ ಅಲ್ಲಿ ನೋಡ್ಕೊಳ್ಳಿ. ಸೊ ಟ್ವೆಲ್ ಟ್ವೆಲ್ ಒಂದು ಕಡೆ ಆಗಿದೆ, ಒಂದು ಕಡೆ ಥರ್ಟೀನ್ ಕೊಟ್ಟಿದ್ದೀನಿ, ಅರ್ಥ ಆಯ್ತಾ? ಆ ಥರ. ನೆಕ್ಸ್ಟ್ ಆದಾಯ ಮತ್ತು ಉದ್ಯೋಗ ನಿರ್ಧಾರ ಸಿದ್ಧಾಂತ ಅಂತ ಎಂಟು ಮಾರ್ಕ್ಸ್ ಇದೆ, ಅದರಲ್ಲಿ ಕೂಡ ಪಾಸಿಬಿಲಿಟಿ ಮೂರು ತೊಗೊಂಡಿದ್ದೀನಿ. ಸರ್ಕಾರದ ಮುಂಗಡ ಪತ್ರ ಹತ್ತತ್ತು ಮಾರ್ಕ್ಸ್ ಇದೆ, ಅದರಾಗೂ ಕೂಡ ಮೂರು ಪಾಸಿಬಿಲಿಟಿ ತೊಗೊಂಡಿದ್ದೀನಿ. ಸೊ ಈ ಇದರ ಪ್ರಕಾರನೇ ಬರಬೇಕು ಅಂತ ನಿರೀಕ್ಷೆ ಇದೆ. ಸೊ ಯಾವುದನ್ನು ಅವ ಫಾಲೋ ಮಾಡ್ಬೋದು, ಸರಿನಾ? ಮುಕ್ತ ಆರ್ಥಿಕತೆ ಹನ್ನೆರಡು ಮಾರ್ಕ್ಸು, ಸೊ ಅಲ್ಲಿ ಕೂಡ ಮೂರು ಪಾಸಿಬಿಲಿಟಿಗಳನ್ನು ಕೊಟ್ಟಿದ್ದೀನಿ, ಸರಿನಾ? ಈ ಥರ ಸೊ ಇವುಗಳನ್ನು ಆಧಾರವಾಗಿ ಇಟ್ಟುಕೊಂಡು ಇದ್ರ ಮೇಲೆ ಒಂದು ಪೇಪರನ್ನ ರೆಡಿಯಾಗಿರುತ್ತೆ. ನಮ್ಮ ಆ್ಯನ್ಯುವಲ್ ಪೇಪರ್ನೂ ಹಾಗೆ ಪ್ರತಿಯೊಂದು ಕೂಡ ಕ್ವಶನ್ ಪೇಪರನ್ನು ರೆಡಿ ಆಗಬೇಕಾದ್ರೆ ಅದರದ್ದೇ ಆದಂಥ ಒಂದು ಬ್ಲೂ ಪ್ರಿಂಟ್ ಇರುತ್ತೆ. ಆ ಬ್ಲೂ ಪ್ರಿಂಟನ್ನು ಮಕ್ಕಳಿಗೆ ಹೇಳುವಂಥ ಅವಶ್ಯಕತೆ ಇಲ್ಲ. ಯಾಕೆ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ ಅಂದರೆ, ಭಾಳ ಜನ ಪ್ರಶ್ನೆ ಮಾಡಿದ್ರಿ, ಸರ್ ಬ್ಲೂ ಪ್ರಿಂಟ್ ಕೊಡ್ರಿ ಫೈನಲ್ ಫೈನಲ್ ಅಂತ. ಸೊ ಹಂಗೆ ಕೊಡೋಕ್ಕೆ ಬರುವುದಿಲ್ಲ, ಹೌದಾ? ಸೊ ಬ್ಲೂ ಪ್ರಿಂಟ್ ಅದು ಮಾತ್ರ ಕ್ವಶನ್ ಪೇಪರ್ ಯಾರು ತಯಾರು ಮಾಡ್ತಾರೆ ಅವ್ರಿಗೆ ಬಿಟ್ಟಿದ್ದು. ಅವ್ರಿಗೊಂದು ಬ್ಲೂ ಪ್ರಿಂಟ್ ಬೇಕು, ಅದ್ರ ಪ್ರಕಾರನೇ ಅವ್ರು ಏನು ಮಾಡ್ತಾರೆ, ಸೊ ತಯಾರು ಮಾಡಿಕೊಂಡು ಆ ಕ್ವಶನ್ ಪೇಪರನ್ನ ಸೆಟ್ ಮಾಡ್ತಾರೆ ಸ್ನೇಹಿತರೆ, ಸರಿನಾ? ಅದ್ರ ಬಗ್ಗೆ ನಿಮ್ಗೆ ವರಿ ಬೇಡ. ಸೊ ಅವ ಯಾವುದೇ ಥರ ಕೇಳಿ ನೀವು ಆ ಪ್ರಶ್ನೆಗಳಿಗೆ ನೀವು ಉತ್ತರ ಮಾಡೋಕ್ಕೆ ರೆಡಿ ಇರಬೇಕು. ಅದಕ್ಕೆ ನಾನೇನು ಹೇಳಕ್ಕೆ ಕೊಟ್ಟಿದ್ದೀನಿ ಅಂದರೆ, ಎಲ್ಲ ಬೀಟ್ಗಳ ಮೇಲೆ ಪ್ರಶ್ನೆಗಳಿಗೆ ನೀವು ಸೊ ಇದು ಇಂಪಾರ್ಟೆಂಟ್ ಇಲ್ಲ ಅಂತ ಬಿಡಬೇಡಿ ದಯವಿಟ್ಟು. ಅರ್ಥಶಾಸ್ತ್ರದಲ್ಲಿ ಯಾರು ಔಟ್ ಆಫ್ ಔಟ್ ಮಾಡ್ಬೇಕಂತೀರಲ್ಲ ಅವರಿಗೊಂದು ನನ್ನ ಕಿವಿ ಮಾತು ಅಂತ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಯಾವುದೂ ಕ್ವಶನನ್ನು ಬಿಡಬೇಡಿ. ಸೊ ಎಲ್ಲನೂ ಓದ್ಕೊಂಡು ಹೋಗಿ, ಸರಿನಾ? ಇನ್ನೂ ಟೈಮ್ ಇದೆ ನಿಮ್ಮ ಹತ್ರ. ಸೊ ಅಕೌಂಟೆನ್ಸಿಗೆ ಸೊ ಟೈಮ್ ಜಾಸ್ತಿ ಇರುತ್ತೆ ಅಲ್ಲ, ಅಲ್ಲೂ ಒಂದೆರಡು ದಿನ ಬೇಕಾದರೆ ನೀವೇನು ಮಾಡ್ಬೋದು, ಸೊ ಲೆಕ್ಕಶಾಸ್ತ್ರಕ್ಕೆ ಸೊ ಒಂದೆರಡು ದಿನ ಎಕನಾಮಿಕ್ಸಿಗೆ ಕೊಡಿ, ಹೌದಾ? ಯಾಕಂದರೆ ನಮ್ಮಲ್ಲಿ ಥೆರೋಟಿಕಲ್ ಇದೆ, ಅದಕ್ಕೋಸ್ಕರ ಸ್ವಲ್ಪ ಅಲ್ಲಿ ವರ್ಕ್ ಮಾಡಿದ್ರೆ ಅಂದರೆ ಅವಾಗ ಏನಾಗುತ್ತೆ ಅಂತಂದರೆ ನಿಮ್ಗೆ ಮುಂದೆ ಮತ್ತೆ ಎರಡು ದಿನ ಸಿಗುತ್ತೆ, ಅಲ್ಲಿ ಕೂಡ ಉಳ್ದಿದ್ದು ಮಾಡ್ಕೋಬೋದು, ಹೌದಾ? ಸೊ ನಾಳೆ ಬಿಸ್ನೆಸ್ ಸ್ಟಡಿ ಪೇಪರ್ ಇರ್ಬೋದಲ್ಲ, ಹೌದು. ಸೊ ಅದನ್ನು ಚೆನ್ನಾಗಿ ಮಾಡಿ, ಆಲ್ the best. ಮತ್ತು ಅದ್ರ ಜೊತೆಗೆ ಒಂದಿಷ್ಟು ಯಾವ ಥರ ಪ್ರಶ್ನೆ ಪತ್ರಿಕೆ ಇರುತ್ತೆ, ಒಟ್ಟು ಅಧ್ಯಾಯಗಳ ಸಂಖ್ಯೆ ಹನ್ನೊಂದಿದೆ, ಒಟ್ಟು ಪ ವಾರ್ಷಿಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳ ಒಂದು ಪ್ರಶ್ನೆಗಳ ಸಂಖ್ಯೆ ನಲವತ್ತ್ಮೂರು ಇರುತ್ತೆ. ಸೊ ನೀವು ಉತ್ತರ ಮಾಡಬೇಕಾಗಿರುವಂಥದ್ದು ಮೂವತ್ತೆರಡು ಪ್ರಶ್ನೆಗಳಿಗೆ. ಸೊ ಟೋಟಲ್ ಎಂಬತ್ತು ಮಾರ್ಕ್ಸ್, ಸರಿನಾ? ಎಷ್ಟು ಬೀಟ್ಗಳಿದಾವ? ಟೋಟಲ್ ಐದು ಬೀಟ್ಗಳದಾವ, ಎ ಬಿ ಸಿ ಡಿ ಅಂತ, ಹೌದಾ? ಇ ಅಂತ, ಹೌದಾ? ಸೊ ಒಂದನೇ ಭಾಗದಾಗ ಸೊ ಟೋಟಲ್ ನಾಲ್ಕು ಭಾಗಗಳಿರುತ್ತೆ. ಬಿ ಪಾರ್ಟಲ್ಲಿ ಒಂದು ಅಂದರೆ ಪ್ರಶ್ನೆ ಸಂಖ್ಯೆ ಹದಿನೇಳರಿಂದ ಇಪ್ಪತ್ತಾರರವರೆಗೆ ಇರುತ್ತೆ. ಆಮೇಲೆ ಭಾಗ ಸಿ ಒಳಗೆ ನಾಲ್ಕು ಅಂಕದ ಪ್ರಶ್ನೆಗಳು ಇಪ್ಪತ್ತೇಳರಿಂದ ಮೂವತ್ತೈದು ಪ್ರಶ್ನೆ ಕ್ರಮ ಸಂಖ್ಯೆಗಳಿರುತ್ತೆ. ಅದರಲ್ಲಿ ನೀವು ಉತ್ತರಿಸಬೇಕಾಗಿದ್ದು ಕೇವಲ ಐದು. ಬಿ ಪಾರ್ಟಲ್ಲಿ ಆರು. ಸೊ ಈ ಒಳಗೆ ಇವಷ್ಟು ಹ್ಞೂ ನೆನ್ಪಿಟ್ಕೊಳ್ಳಿ. ಡಿ ಒಳಗೆ ಮೂರು ಉತ್ತರಿಸಬೇಕು, ನಿಮ್ಗೆ ಐದು ಪ್ರಶ್ನೆಗಳ ಕೊಟ್ಟಿರ್ತಾನೆ. ಸೊ ಎರಡು ಆಪ್ಷನ್ಸ್ ನಿಮಗಿರುತ್ತೆ, ಸರಿನಾ? ಓಕೆ, ಯಾವುದು ಕರೆಕ್ಟ್ ಬರುತ್ತೆ, ಯಾವುದು ಕಾನ್ಫಿಡೆಂಟ್ ಇದ್ದೀರಿ ಅವು ಮಾತ್ರ ಬರೀ, ಹೌದಾ? ಬಿ ಸಿ ಡಿ ಇ, ಹೌದಾ? ಫಸ್ಟಿಗೆ ಯಾರು ಕೂಡ ಎಕ್ಸ್ಟ್ರಾ ಬರೋಕ್ಕೆ ಹೋಗಬೇಡಿ. First A part, next B part, ಮತ್ತು ಆಮೇಲೆ ಇ ತೊಗೊಳ್ಳಿ. ಇ ಆದ ನಂತರ ಸಿ ಡಿ ತೊಗೊಳ್ಳಿ. ಅಂದರೆ ನಿಮ್ಮದು ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಳಕ್ಕೆ ಕರೆಕ್ಟ್ ಆಗುತ್ತೆ, ಸರಿ, ಹೌದಾ? ಸೊ ಎಲ್ಲ ಪಾರ್ಟ್ಗಳಲ್ಲಿ ನೀವು ಎಷ್ಟು ಕೇಳಿದಾನಲ್ಲ ಅಷ್ಟೇ ಬರೀರಿ ಸ್ಟಾರ್ಟಿಂಗ್ ಒಳಗೆ. ಸೊ ಅದು ಎಲ್ಲ ಕರೆಕ್ಟ್ ಮಾಡಿದ್ರೆ ಅಂದರೆ ಆಮೇಲೆ ನಿಮ್ಗೆ ಒಂದು ನಲವತ್ತೈದು ನಿಮಿಷ ಉಳಿತದ. ಆ ನಲವತ್ತೈದು ನಿಮಿಷ ಮತ್ತು ನೀವು ಎಕ್ಸ್ಟ್ರಾ ಬರಿಬೋದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಇಷ್ಟು ನನ್ನ ಒಂದು ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ನಿಮ್ಗೆ ಆಲ್ the best ಹೇಳಬೇಕು ಅಂದ್ಕೊಂಡಿದ್ದೆ, ಹೌದಾ? ಚೆನ್ನಾಗಿ ಮಾಡಿ, ನಿಮ್ಮ ಪ್ರಯತ್ನ ಹಾಗೆ ಮುಂದುವರಿಲಿ. ಮತ್ತು ಅದ್ರ ಜೊತೆಗೆ ಇನ್ನೊಂದು ಪಾಯಿಂಟ್ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನೆಕ್ಸ್ಟ್ ಅಕಾಡೆಮಿಕ್ ಸ್ಟೂಡೆಂಟ್ಸ್ಗೋಸ್ಕರ ನಾನು N N C R T ಒಂದು ಬುಕ್ಕನ್ನು ಸೊ ಅನಲೈಸ್ ಮಾಡ್ತಾ ಬರ್ತಾ ಇದ್ದೀನಿ. ಸೊ ಹಾಗೆ ನಿಮ್ಮ ಜೂನಿಯರ್ಸ್ಗೆಲ್ಲ ನನ್ನ ಒಂದು, ನೀವು ಇಲ್ಲಿವರೆಗೆ ನನ್ನ ವಿಡಿಯೋಸ್ಗಳನ್ನು ನೋಡಿದಿರಿ, ಆಲಿಸಿದಿರಿ, ಹೌದಾ? ಅದೇ ಥರ ದಯವಿಟ್ಟು ನಿಮ್ಮ ಜೂನಿಯರ್ಸ್ ಇರ್ತಾರೆ, ನಿಮ್ಮ ಫ್ರೆಂಡ್ಸ್ ಇರ್ತಾರೆ, ಅವರಿಗೂ ಕೂಡ ನನ್ನ ವಿಡಿಯೋಗಳನ್ನು ಸೊ ದಯವಿಟ್ಟು ಶೇರ್ ಮಾಡಿ ಸ್ನೇಹಿತರೆ, ಹೌದಾ? ಸೊ ನಾವು ವರ್ಕ್ ಮಾಡ್ತಾ ಇರೋವಂಥದ್ದು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಆಗಿ, ಶೇರ್ ಮಾಡಿ. Thank you everyone, love you all, all the best for you.